ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ವೀಕ್ಷಕರೇ, ಗೋಕಾಕ ತಾಲೂಕಿನ ಪಾಮಲದಿನ್ನಿಯ ಗ್ರಾಮ ಪಂಚಾಯಿತಿಯ ಒಬ್ಬ ನೌಕರ, ನಮಗೆಲ್ಲರಿಗೂ ನೀರು ಕುಡಿಸುವ ನೌಕರ, ನೀರು ಸರಬರಾಜು ಮಾಡುವ ನೌಕರ, ಇವತ್ತು ಆ ನೀರು ಬಿಡುವ ಸಂಭವದಲ್ಲಿ ನಿನ್ನೆ ದಾರುಣವಾಗಿ ಆಕಸ್ಮಿಕವಾಗಿ ಅವನು ನದಿ ಪಾಲಾಗಿದ್ದು ಆ ಚಿತ್ರವನ್ನು ನೋಡಬಹುದು ವೀಕ್ಷಕರೇ. 25 ವರ್ಷ ಒಳಗಿನ ವಯಸ್ಸು ಇರುವ ಈ ಯುವಕ ಅಲ್ಲಿ ಗ್ರಾಮಸ್ಥರ ಒಂದು ಗ್ರಾಮಕ್ಕೆ ಕುಡಿಯುವ ನೀರಿನ ಸರಬರಾಜು ಮಾಡುವ ಉದ್ಯೋಗ ಅರಸಿ ಬಂದ ಒಬ್ಬ ಬಡವ ಇಂಥ ಒಂದು ದಾರುಣ ಘಟನೆಯಿಂದ ಸಾವನ್ನಪ್ತಾನಂದರೆ ನಿಜಕ್ಕೂ ವಿಚಿತ್ರ ವೀಕ್ಷಕರೇ. ಆ ಜವರಾಯ ಎಲ್ಲಿ ಕಾಯ್ತಾ ಕೂತಿದ್ದ, ಅವನ ಶವವನ್ನು ತೆಗೆಯಲಿಕ್ಕೆ NDRF ತಂಡ ಬಂದು ನಿನ್ನೆ ರಾತ್ರಿಯಿಂದ ಇವತ್ತು ಆ ಶವ ಸಿಕ್ಕಿದೆ. ಆ ಶವ ಮೊಸಳೆ ತಿಂದಿರಬಹುದು ಅಂತ ಎಲ್ಲರೂ ಶಂಕೆ ವ್ಯಕ್ತಪಡಿಸಲಾಗಿತ್ತು. ಆದರೆ ಆ ಮೊಸಳೆ ತಿಂದಿದೆಯೋ, ಮೊಸಳೆ ಅದನ್ನು ಹೆದರಿ ತೀರ್ಕೊಂಡಿದ್ದಾನೋ, ಯಾವ ರೀತಿ ಈಗ ವೈದ್ಯಕೀಯ ಪರೀಕ್ಷೆ ಆದ ಮೇಲೇ ಸಂಪೂರ್ಣ ವಿವರ ಗೊತ್ತಾಗುವುದು ವೀಕ್ಷಕರೇ. ಅವನ ಚಿತ್ರ ನೋಡಬಹುದು. NDRF ಕಾರ್ಯ ಯಾವ ರೀತಿ ಕಾರ್ಯನಿರ್ವಹಿಸಿದೆ, ಜೀವದ ಹಂಗ ತೊರೆದು ಅವರು ಸಹಿತ ಇದರಲ್ಲಿ ಕೈ ಜೋಡಿಸಿ ಇಂಥ ಒಂದು ದಾರುಣ ಘಟನೆಯಲ್ಲಿ ಪಾಲಾಗ್ತಾರೆ. ನಿಜಕ್ಕೂ NDF ಕಾರ್ಯನು ಮೆಚ್ಚಬೇಕು. ಈ ಯುವಕನ ದಾರುಣ ಸಾವಕ್ಕೆ ಯಾರು ಇದಕ್ಕೆ ಪರಿಹಾರ ನೀಡಬೇಕು, ಯಾವ ರೀತಿ ಇವನ ಕುಟುಂಬಕ್ಕೆ ಆಸರೆ ಒದಗಬೇಕು, ಇದಕ್ಕೆ ಸರ್ಕಾರ ಯಾವ ದಿಸೆಯಲ್ಲಿ ಸಾಗುತ್ತೆ ಇನ್ನು ಕಾದು ನೋಡೋದೇ ಒಂದು ಸುದ್ದಿ ವೀಕ್ಷಕರೇ. ಬಸಪ್ಪ ಹರಿಜನ್ ಅಂತ ಯುವಕ, ಪಾಮಲದಿನ್ನಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂಥ ಯುವಕ ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ಅವನ ಭಾವಚಿತ್ರ ಸಹಿತ ನೋಡಬಹುದು ವೀಕ್ಷಕರೇ. ನಮಸ್ಕಾರ.